ಹಾಯ್ ಹಲೋ ನಮಸ್ಕಾರ, Village masala YouTube ಚಾನಲ್ಗೆ ಸ್ವಾಗತ ಫ್ರೆಂಡ್. ಇವತ್ತೇನಂದ್ರೆ ಸಾಫ್ಟಾಗಿ ಬಾದುಷಾ ಹೆಂಗೆ ಮಾಡೋದಂತ ನಿಮ್ಮೆಲ್ಲರಿಗೆ ಹೇಳ್ಕೊಡ್ತೀನಿ. ಸಾಫ್ಟ್ ಅಂದರೆ ಸಾಫ್ಟ್ ಮತ್ತು ಭಾಳ ಟೇಸ್ಟ್ ಆಗಿರ್ತೈತಿ. ಬರೀ ನೋಡ್ಕೊಂಬರೋಣ ಏನೇನು ಬೇಕಂತ ಹೇಳಿ. ಇಲ್ಲೇ ನೋಡಿರಿ ಫ್ರೆಂಡ್ಸ್, ನಾನು 1 ಕಪ್ ರವೆ ತೊಗೊಂಡೇನಿ, 1 ಕಪ್ ನೀರು, 2 ಕಪ್ ಮೈದಾ ಹಿಟ್ಟು ತೊಗೊಂಡೇನಿ. ಆಮೇಲೆ ಸ್ವಲ್ಪ ಇದಕ್ಕೆ ಏನಿಲ್ಲ ಸೋಡಾ ಬೇಕಾಗ್ತೈತಿ, ತಿನ್ನೋ ಸೋಡಾ. ಇಲ್ಲಿ ನೋಡಿರಿ, ನಾನು ಈ ಒಂದು 2 ಟಿಫನ್ಸಿನ ಸ್ಪೂನ್ಲೆ 2 ಸ್ಪೂನು ತುಪ್ಪ ತೊಗೊಂಡು ಕಾಸ್ಕೊಂಡೇನಿ. ಕಾಸ್ಕೊಂಡು ಫಸ್ಟ್ ಒಂದು ಪಾತ್ರೆ ತುಪ್ಪ ಹಾಕ್ಕೊಂಡೆ, ಆಮೇಲೆ 1 ಕಪ್ ನೀರು ಹಾಕಿ, ಆಮೇಲೆ 2 ಕಪ್ ಮೇದಾ ಇತ್ತಲ್ಲ, ಮೇದಾನು 2 ಕಪ್ ಇದಕ್ಕೆ ಹಾಕಿ, ಮತ್ತು 1 ಕಪ್ ರವೆ ಉಳ್ದಿತ್ತಲ್ಲ, ಆ ರವಾನ ಇದಕ್ಕೆ ಹಾಕಿಬಿಡೋಣ. ಹಾಕೊಂಡ್ಮೇಲೆ ಏನಿಲ್ಲ, ಸ್ವಲ್ಪ ಸೋಡಾ ಹಾಕೋರಿ. ಸ್ವಲ್ಪ ಅಂದರೆ ಸ್ವಲ್ಪ, ಭಾಳ ಹಾಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ಒಂದು ಸ್ವಲ್ಪ ಸೋಡಾ ಹಾಕೊಂಡ್ಮೇಲೆ ಏನಿಲ್ಲ, ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನು ಉಪ್ಪು ಹಾಕೋರಿ. ಅದಕ್ಕೆ ಉಪ್ಪು ಹಾಕೊಂಡ್ಮೇಲೆ ಏನಿಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಕೈತಿ. ಇಲ್ಲೇ ಮಿಕ್ಸ್ ಮಾಡ್ದೆ ಭಾಳ ಇಂಪಾರ್ಟೆಂಟು. ಒಂದೇ ಸರಿಗೆ ನೀವು ನೀರು ಹಾಕೋಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ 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 ಹಾಕ್ಕೊಂಡು ಇವಾಗ ತೋರಿಸ್ತೀನಿ ನಿಮ್ಗೆ ಯಾವ ಹದ ಅಂತೇಳಿ, ಆ ಹದಕ್ಕೆ ಬರ್ಬೇಕು. ಭಾಳ ನೀರು ಹಾಕೊಂಡು ತೆಳು ಮಾಡ್ಕೊಂಡ್ರೆ ಸರಿಯಾಗಲ್ಲ, ಹಾಳಾಗ್ಬಿಡ್ತೈತಿ. ನೋಡಿರಿ, ಈ ಹದಕ್ಕೆ ಬರ್ಬೇಕು. ಈ ಥರ ಚಪಾತಿಗಿಂತ ಒಂದು ಸ್ವಲ್ಪ ಗಟ್ಟಿ ಇದ್ರೆ ಪರವಾಗಿಲ್ಲ. ನೋಡಿರಿ, ಈ ಥರ ಲಾಟ್ಸ್ಕೋಬೇಕು. ಇವಾಗ ನೆಕ್ಸ್ಟ್ ಏನಿಲ್ಲ, ನಾವು ಈಗ ಸಕ್ರೆ ಪಾಕ ಮಾಡ್ಕೋಬೇಕಲ್ಲ. ಸಕ್ರೆ ಪಾಕ ಮಾಡ್ಕೊಳಕ್ಕೆ ಒಂದು ಬೇರೆ ಪಾತ್ರೆ ತೊಗೊಂಡು ಅದಕ್ಕೆ ಏನಿಲ್ಲ, ಈಗ ನೋಡಿರಿ 2 ಕಪ್ ಸಕ್ರೆ ತೊಗೊಂಡ ನಾನು. 2 ಕಪ್ ಸಕ್ರೆನ ಇದಕ್ಕೆ ಹಾಕ್ಕೊಂಬಿಡೋಣ. ಹಾಕೊಂಡ್ಮೇಲೆ ಒಂದೇ ಒಂದು ಕಪ್ ನೀರು ಹಾಕೋಬೇಕಾಕೈತಿ ನಾವು ಇಲ್ಲೇ. ನೋಡಿರಿ, 1 ಕಪ್ ನೀರು ಹಾಕೊಂಬಿಟ್ಟು ಸಕ್ಕರೆ ಕರ್ಕೊಂಮಟ ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ. ಒಂದು ಒಳ್ಳೆ ಹದ ಬರ್ಬೇಕದು, ತೋರಿಸ್ತೀನಿ ಯಾವ ಹದ ಅಂಥೇಳಿ. ಆ ಹದಕ್ಕೆ ಬರೋ ಮಟ್ಟನೂ ಸ್ವಲ್ಪ ಚೆನ್ನಾಗಿ ನೋಡಿರಿ, ಈಗ ಬಂತ ಹದ ಅದು. ಈಗ ತೋರಿಸ್ತೇನೆ ನಿಮ್ಗೆ ಕೈಯಿಂದ ಯಾವ ಥರ ಹೆಂಗೆ ಅಂಥೇಳಿ. ಆಮೇಲೆ ಏನಿಲ್ಲ, ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣು ಹಿಂಡಿಬಿಡ್ರಿ, ಗಟ್ಟಿ ಆಗ್ಬಾರ್ದಲ್ಲ ಅದಕ್ಕಾಗಿ. ಹಿಂಡಿದ ಮೇಲೆ ಏನಿಲ್ಲ, ಸ್ವಲ್ಪ ನೋಡಿರಿ ಈ ಥರ ಕುದಿಬೇಕು ಚೆನ್ನಾಗಿ. ನೋಡಿ, ಇವಾಗ ಇಷ್ಟು ಗಟ್ಟಿಯಾಗಿ ಬೀಳ್ಬೇಕು ಅದು ಕೆಳಗಡೆ. ನೋಡಿರಿ, ಈಗ ತೋರಿಸ್ತಾನೆ ನಿಮ್ಗೆ. ನೋಡಿ, ಈ ಹದಕ್ಕೆ ಬಂದರೆ ಸಾಕು. ಈಗ ಏನಿಲ್ಲ, ಅದನ್ನ ಸೈಡ್ ಇಟ್ಬಿಡೋಣ. ಈಗ ನೋಡಿರಿ, ಹಿಟ್ಟು ನಾವು ಇಟ್ಟಿದ್ವಲ್ಲ, ಅದನ್ನ ಈ ಥರ ಲಾಟ್ಸ್ಕೋಬೇಕು. ಕೈಯಿಂದ ಸಣ್ಣಗದ ನೋಡಿರಿ, ಈ ಥರ ಲಾಟ್ಸ್ಕೊಂಡು ಏನಿಲ್ಲ, ಸ್ವಲ್ಪ ಒಂದು ಬೆಳ್ಳಿಂದ ಪ್ರೆಸ್ ಮಾಡಿಬಿಡ್ಬೇಕು. ಪ್ರೆಸ್ ಮಾಡೋದು ನೋಡಿರಿ ತೋರಿಸ್ತೀನಿ. ಈ ಥರ ಪ್ರೆಸ್ ಮಾಡಿಬಿಟ್ರೆ ಈ ಥರ ಸಿಪ್ ಅಂದ್ರೆ ಆಯ್ತು. ಈಗ ಏನಿಲ್ಲ, ಎಣ್ಣೆ ಕಾಯಕ್ಕಿಡನ್ರಿ, ಫ್ರೈ ಮಾಡೋಣ್ರಿ. ಫ್ರೈ ಮಾಡೋದು ಹೆಂಗಂತ ತೋರಿಸ್ತೀನಿ ಈಗ ನಿಮ್ಗೆ. ಭಾಳ ಅಂದ್ರೆ ಅಂಗಡಿಗಿಂತನೂ ಭಾಳ ಚೆನ್ನಾಗಿ ಬರ್ತೈತಿ ಮತ್ತು ಸಾಫ್ಟಾಗಿ ಬರ್ತೈತಿ. ಈ ಥರ ಒಂದು ಸರಿ ಮಾಡ್ಕೊಂಡ್ರೆ ಅಂದ್ರೆ ಯಾವ್ದಾರ ಹಬ್ಬ ಇದ್ದಾಗ ಆರಾಮ ಮಾಡ್ಕೋಬೋದು. ನೋಡಿರಿ, ಇಲ್ಲಿ ಮಾಡಿ ಇಟ್ಟೈತೆ ನೋಡಿರಿ. ಈ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ಸಾಕು. ಸ್ವಲ್ಪ ಎಣ್ಣೆ ಕಾದ್ಮೇಲೆ ಫ್ರೈ ಮಾಡ್ಬೇಕು. ಫ್ರೈನ ಹೆಂಗೆ ಮಾಡ್ದಂತ ಈಗ ನಿಮ್ಗೆ ಹೇಳ್ತೀನಿ. ಎಣ್ಣೆ ಕಾಯ್ತು ನೋಡಿರಿ. ಇದಕ್ಕೇನಿಲ್ಲ, ಒಂದೊಂದೇ ಒಂದೊಂದೇ ಬಿಟ್ಟರೆ ಆಯ್ತು. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಬಂದಿತ್ತು. ನೀವು ಬೇಕಂದ್ರೆ ಮನೇಲಿ ಒಂದು ಸರಿ ಟ್ರೈ ಮಾಡಿ ನೋಡಿರಿ. ಏನಾರ ಹಬ್ಬ ಏನಾರ ಫಂಕ್ಷನ್ ಇದ್ದಾಗ ಆರಾಮಾಗಿ ಮಾಡ್ಬೋದು, ಏನೂ ತೊಂದರೆ ಇಲ್ಲ, ಭಾಳ ಈಜಿ ಐತಿ. ನೋಡಿರಿ, ಈಗ ಇನ್ನೊಂದು ಸ್ವಲ್ಪ ಉಳಿದಿತ್ತಲ್ಲ, ಅದನ್ನ ಇದಕ್ಕೆ ಹಾಕ್ಬಿಡೋಣ. ಫ್ರೈ ಮಾಡೋದು ಏನಿಲ್ಲ, ಸ್ವಲ್ಪ ಭಾಳ ಜೋರ ಇಟ್ಕೊಬೇಡ್ರಿ ಗ್ಯಾಸ್. ಮೀಡಿಯಮ್ ಲೈಟ್ ಫುಲ್ ಎಷ್ಟು ಜೀರೋ ಆಕೈತೆ ನೋಡಿ ಅಷ್ಟು ಜೀರೋದೊಳಗೆ ಇಟ್ಕೊಂಡು ಇದನ್ನ ಫ್ರೈ ಮಾಡ್ಬೇಕು ನೀವು. ಜಾಸ್ತಿ ಜೋರ ಇಟ್ಕೊಂಡ್ರೆ ಒಳಗಡೆ ಹಸಿ ಇರ್ತೈತಿ, ಮೇಲ್ಗಡೆ ಕೆಂಪು ಕಲರ್ ಬಂದ್ಬಿಡ್ತೈತಿ, ಸರಿ ಆಗಲ್ಲ ಅದು. ಎಷ್ಟು ಆದಷ್ಟು ಬೆಂಕಿ ಕಮ್ಮಿ ಇಟ್ಕೊಂಡು ಉರಿ ಕಡಿಮೆ ಇಟ್ಕೊಂಡು ನೀವು ಇದನ್ನ ಫ್ರೈ ಮಾಡ್ಕೋಬೇಕು. ನೋಡಿರಿ ಈಗ ಕಲರ್ ಬರ್ತಾ ಇದೆಯಲ್ಲ, ಲೈಟಾಗಿ ಈ ಥರ ಗೋಲ್ಡನ್ ಕಲರ್ ಬರ್ತೈತೆ. ಈ ಥರ ನೋಡಿರಿ ಈಗ ಬಂತಲ್ಲ, ಈ ಥರ ಕಲರ್ ಬರ್ಬೇಕದು. ಬಂದಾಗ ಗೊತ್ತಾಗ್ತೈತಿ ನಿಮ್ಗೆ. ಅವಾಗ ಏನಿಲ್ಲ, ಸ್ವಲ್ಪ ಇನ್ನೊಂದು ಸ್ವಲ್ಪ ಹೋಗಲಿ, ಇನ್ನೊಂದು ಸ್ವಲ್ಪ ಹೋದ್ಮೇಲೆ ಅವಾಗ ತೋರಿಸ್ತೇನೆ ನಿಮ್ಗೆ. ನೋಡಿರಿ ಈ ಥರ ಆಗ್ಬಿಟ್ರೆ ಆಯ್ತು ಅಂದಂಗೆ. ನೋಡಿರಿ ಈ ಕಲರ್ ಬಂದ್ರೆ ಸಾಕು. ಇವಾಗ ಏನಿಲ್ಲ, ಸಕ್ಕರೆ ಪಾಕ ಮಾಡಿ ಇಟ್ಟಿದ್ವಲ್ಲ, ಪಾಕಕ್ಕೆ ಹಾಕಿಬಿಡೋಣ. ಪಾಕಕ್ಕೆ ಹಾಕಿ ಏನಿಲ್ಲ, ಫುಲ್ ನೆನಬೇಕದ ಪಾಕದೊಳಗಡೆ ನೆನೆಸ್ರಿ. ನೋಡಿರಿ ಈ ಥರ ಒಂದೊಂದು ಇದು ತೊಗೊಂಡು ಸ್ಪೂನ್ ತೊಗೊಂಡು ಮುಣಗ್ಬೇಕದು, ಒಳ್ಳೆ ಹೀರ್ಕೋಬೇಕಲ್ಲ ಅದಕ್ಕೆ. ಆಮೇಲೆ ಏನಿಲ್ಲ, ಇದು ಫುಲ್ ಡ್ರೈ ಆಗ್ತೈತಿ. ಅವಾಗ ಏನಿಲ್ಲ, ನೀವು ತಿನ್ನೋಕೆ ರೆಡಿ. ಒಂದು ಮಿನಿಮಮ್ ಒಂದು 3 ತಾಸರ ಇಡ್ರಿ, ಯಾಕಂದ್ರೆ ಅದು ಒಳಗಡೆ ಎಲ್ಲ ಹೀರ್ಕೋಬೇಕು, ಹೀರ್ಕೊಂಡು ಸ್ವಲ್ಪ ಡ್ರೈ ಆಗ್ಬೇಕದು. ಅವಾಗ ಟೇಸ್ಟ್ ಸಖತ್ತಾಗಿ ಬರೋದು. ಇನ್ನೊಂದು ಟ್ರಿಪ್ ಇತ್ತಲ್ಲ, ಅದನ್ನು ಬಿಡ್ತಾಯಿದ್ದೀನಿ ಈಗ. ನೋಡಿರಿ ಮನೇಲಿ ಮಾಡಿರಿ ಒಂದು ಸತಿ ಈ ಥರ ಮಾಡೋಕೆ ಬಿಟ್ರೆ ನೀವು ಹಬ್ಬದಾಗ ಒಂದು ಒಳ್ಳೆ ಟೇಸ್ಟು ಬರ್ತೈತಿ, ಮತ್ತು ಯಾರು ಮಾಡ್ಯಾರಂತ ಖಂಡಿತ ಕೇಳ್ತಾರೆ. ಆ ಥರ ರೆಸಿಪಿ ಇದೆ ನೋಡಿರಿ. ಎಲ್ಲನೂ ಹಾಕಿಬಿಟ್ಟು ಈ ಥರ ಮುಣಗಿಸಿಟ್ಟಿದ್ದೆ ನಾನು. ಒಳ್ಳೆ ಚೆನ್ನಾಗಿ ಬಂದಿತ್ತು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದೈತೆ ಅಂಥೇಳಿ. ಸಖತ್ತಾಗಿ ಗೋಲ್ಡನ್ ಕಲರಾಗಿ ಮಸ್ತ್ ಬಂದಿತ್ತೆ ನೋಡಿರಿ. ಈ ಥರ ಹಾಕಿಬಿಟ್ಟೆ ನೆನೆಸ್ಬಿಟ್ರೆ, ನೆನೆಯಕ್ಕೆ ಇಟ್ಬಿಡ್ರಿ. ನೆನೆಯಕ್ಕೆ ಇಟ್ಟುಬಿಟ್ರೆ ಒಂದು 2-3 ತಾಸು ಆದ್ರೆ ಅದು ರೆಡಿಯಾಗಿ ಎಲ್ಲ ಹೀರ್ತೈತಿ ಅದು. ಆಮೇಲೆ ತೆಗೆದು ಒಂದು ಪಾಕದಿಂದ ಆಚೆ ತೆಗೆದು ಬೇರೆ ಒಂದು ಪಾತ್ರೆ ಒಳಗೆ ಹಾಕಿಬಿಟ್ರೆ ಸೇಮ್ ಅಂಗಡಿ ಥರನೇ ಆಗ್ಬಿಡ್ತೈತಿ. ಇಷ್ಟ ನೋಡಿರಿ ಹೆಂಗಿತ್ತು ಇವತ್ತಿನ ರೆಸಿಪಿ, ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅನ್ಕೊತೇನೆ. ನೆಕ್ಸ್ಟ್ ಇನ್ನೂ ಒಳ್ಳೆ ವಿಡಿಯೋ ಜೊತೆ ನಿಮ್ಗೆ ಸಿಗ್ತೇನೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸುವಂಥ ಸಮಯ ಬಂದೈತಿ. ಲೈಕ್ ಮಾಡೋದು, ಕಮೆಂಟ್ ಮಾಡೋದು, ಸಪೋರ್ಟ್ ಮಾಡೋದು ಮಾತ್ರ ಮರೆಯೋಕೆ ಹೋಗ್ಬೇಡ್ರಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. Bye bye, love you.